ತಾರೀಕು 8/5/2025 ಗುರುವಾರದಂದು ಶ್ರೀ ಕ್ಷೇತ್ರ ಹೊರನಾಡಿನಲ್ಲಿ ದಿವಂಗತ ವೆಂಕಟಸುಬ್ಬ ಜೋಯಿಸ್ ಮತ್ತು ನರಸಮ್ಮ ಅವರ ಕಂಚಿನ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ ಹಾಗೂ ನಮ್ಮ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮ ಮತ್ತು ಇನ್ನಿತರ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಹರಿಹರಪುರ ಮಠದ ಸ್ವಾಮೀಜಿಗಳಾದಂತಹ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳು ಬರ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರಾದಂತಹ ತಾವರ್ಚಂದ್ ಗೆಹ್ಲೋಟ್ ಅವರು ಬರ್ತಾ ಇದ್ದಾರೆ. ಕೇಂದ್ರದ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮದ ಮಂತ್ರಿಗಳಾದಂತಹ ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಹಾಗೂ ನಮ್ಮ ಕರ್ನಾಟಕದ ಎಚ್.ಡಿ. ಕುಮಾರಸ್ವಾಮಿ ಅವರು, ಮಾನ್ಯ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಸಚಿವರು ಇವರು ಮತ್ತು ನಮ್ಮ ಕ್ಷೇತ್ರದ ಎಂಪಿಗಳಾದಂತಹ ಶ್ರೀನಿವಾಸ್ ಪೂಜಾರಿ ಅವರು, MLAಗಳಾದಂತಹ ನಯನ ಮೋಟಮ್ಮ ಅವರು, BL Santosh ಅವರು ಹಾಗೂ ಮತ್ತು ವಿಶ್ವವಾಣಿಯ ಪ್ರಧಾನ ಸಂಪಾದಕರಾದಂತಹ ವಿಶ್ವೇಶ್ವರ ಭಟ್ರು ಮತ್ತು ವೆಂಕಟ ಸುಬ್ಬ ಜೋಯಿಸ್ರ ನುಡಿ ನಮನ ನಡೆಸಿಕೊಡ್ಲು BL Shankar ಅವರು, ಈ ತರ ಗೆಸ್ಟ್ಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಗವರ್ನರ್ ಅವರು ಬರ್ತಾ ಇರೋದ್ರಿಂದ Z+ ಸೆಕ್ಯೂರಿಟಿಯ ವ್ಯವಸ್ಥೆ ಆಗ್ತಾ ಇರುತ್ತೆ. ಪೊಲೀಸು ತುಂಬಾ ಸೆಕ್ಯೂರಿಟಿಯ ವ್ಯವಸ್ಥೆಗಳನ್ನು ಮಾಡಿರುತ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲಾಗಿ ನಾನು ಎಲ್ಲರನ್ನೂ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾಗಿ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡ್ಬೇಕು. ಅದರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸೆಕ್ಯೂರಿಟಿ ವ್ಯವಸ್ಥೆ ಇರೋದ್ರಿಂದ ಬರುವಂಥವ್ರೆಲ್ಲರೂ ಕ್ಷೇತ್ರಕ್ಕೆ 9:30 ಒಳಗಾಗಿ ಬಂದು ಸೇರ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಅವರ Z+ security ಇರುವ ವ್ಯವಸ್ಥೆಯಿಂದಾಗಿ ಕ್ಷೇತ್ರದ ಬರುವಂತ ಭಕ್ತರಿಗೆಲ್ಲರಿಗೂ ಈ ತಾತ್ಕಾಲಿಕವಾಗಿ ಅವರು ಎಲ್ಲ ಗೇಟ್ಗಳನ್ನು ಹಾಕಿ ಕ್ಲೋಸ್ ಮಾಡಿರ್ತಾರೆ. ಯಾರನ್ನು ಬರ್ಲಿಕ್ಕೆ ಬಿಡೋದಿಲ್ಲ. ಗವರ್ನರ್ ಬರುವಂತಹ 1 ಅವರ್ ಮುಂಚೆ ಬರ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ವ್ಯವಸ್ಥೆ ಇರುತ್ತೆ. ಬರಬೇಕಾದ್ರೆ ನಮ್ಮ ಕ್ಷೇತ್ರದ ಬಸ್ ಸ್ಟ್ಯಾಂಡ್ ಪ್ರವೇಶದ ಆವರಣದಲ್ಲಿ ಒಂದು ಮಾಹಿತಿ ಮತ್ತು ನೋಂದಣಿ ಕೇಂದ್ರ ಇರುತ್ತೆ. ಅಲ್ಲಿಗೆ ಕಾರ್ಯಕ್ರಮಕ್ಕೆ ಬರುವಂತವ್ರು ಎಲ್ಲರೂ ಬಂದು ಅಲ್ಲಿ ಸಭೆಗೆ ಬರುವಂತವ್ರು ಸಭೆಗೆ ಬೇಕಾದ ಪಾಸ್ಗಳನ್ನ ಮತ್ತು ದರ್ಶನಕ್ಕೆ ಬರುವಂತವ್ರು ಭಕ್ತರು ಹಾಗೆ ಬರ್ಬೋದು. ಈಗ ಸಭಾ ಕಾರ್ಯಕ್ರಮ ಮತ್ತು ಯಾವ ಈ ಕಾರ್ಯಕ್ರಮಕ್ಕೆ ಬರುವಂತವ್ರು ಅಲ್ಲಿ ಪಾಸ್ಗಳನ್ನ ಪಡೆದುಕೊಂಡು ಬರ್ಬೋದು. ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರ್ತೇವೆ. 9:30ಯಿಂದ ಸುಮಾರು 1 ಗಂಟೆಯವರೆಗೆ ದರ್ಶನವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿರುತ್ತದೆ. 1 ಗಂಟೆಯ ನಂತರ ಯಥಾವತ್ತಾಗಿ ದರ್ಶನ ಮತ್ತು ಪ್ರಸಾದದ ವ್ಯವಸ್ಥೆ ಎಂದಿನಂತೆ ಮುಂದುವರಿಯುತ್ತದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.